Gujarat Ahmedabad plane crash.
ಈಗ ಭಾರತ ಇತಿಹಾಸದಲ್ಲಿ, ಇಂಡಿಯನ್ ಸಿವಿಲ್ ಏವಿಯೇಷನ್ ಹಿಸ್ಟ್ರಿಯಲ್ಲೇ this is the worst accident ಅಂತ ಹೇಳ್ತಾರೆ. 274 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅದರಲ್ಲಿ ಫ್ಲೈಟಲ್ಲಿರೋರು 240+ ಮತ್ತು ಆನ್ the ground ಇರೋರು ಅವರು ಸ್ವಲ್ಪ ಪ್ರಾಣ ಕಳ್ಕೊಂಡಿದ್ದಾರೆ. ಟೋಟಲಿ ಲೇಟೆಸ್ಟ್ ರಿಪೋರ್ಟ್ಸ್ ಪ್ರಕಾರ 247 people have lost their life, ಪ್ರಾಣ ಕಳ್ಕೊಂಡಿದ್ದಾರೆ. ಇದು ದೇಶದ ಅತ್ಯಂತ ಒಂದು ದುರ್ಘಟನೆ. ಹಿಸ್ಟ್ರಿಯಲ್ಲಿ ಯಾವಾಗೂ ಈ ಥರ ಆಗೇ ಇಲ್ಲ. ನಮ್ಮ ಇಂಡಿಯಾ, ನಮ್ಮ ಭಾರತ ದೇಶದಲ್ಲಿ ಸ್ಟ್ಯಾಂಡರ್ಡ್ SOPs ಎಲ್ಲ ಇದೆ. ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಆಗಿ SOPs ಎಲ್ಲ ಇದೆ, ಫಾಲೋ ಮಾಡ್ತಾ ಇದ್ದಾರೆ. ಬಟ್ ಸ್ಟಿಲ್ ಈ ಥರ ಒಂದು ಘಟನೆ ಆಗಿರೋದು ಇದೊಂದು ದುರಂತ, ಅನ್ಎಕ್ಸ್ಪೆಕ್ಟೆಡ್ ಅನ್ಫಾರ್ಚುನೇಟ್ ಈವೆಂಟ್ ಆಗಿದೆ, ಆಯಿತಾ? ಸೊ ಬೋಯಿಂಗ್ 787 ಏನಿದೆ ಸೀರೀಸು, 34 ಏರ್ಕ್ರಾಫ್ಟ್ಸ್ ಇದೆ, ಫ್ಲೈಟ್ಸ್ ಇದೆ. ಆಲ್ರೆಡಿ 8 ಫ್ಲೈಟ್ಸ್ನ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಇನ್ನು ಉಳಿದಿದ್ದನ್ನು ಮಾಡಲೇಬೇಕು, ಮಾಡ್ತಾ ಇದ್ದಾರೆ ಸರ್ಕಾರ. ಇದನ್ನು ಹ್ಯೂಮನ್ ಎರರ ಅಥವಾ ಮೆಕ್ಯಾನಿಕಲ್ ಎರರ ಏನಂತ ರೆಕ್ಟಿಫೈ ಮಾಡಿ ಜನರ ಸೇಫ್ಟಿನ ಎನ್ಶೂರ್ ಮಾಡಬೇಕು ಸರ್ಕಾರ. ಇದೊಂದು request. We are also standing with the families of all the victims, in solidarity with the families. ನಾವೆಲ್ಲ ಇವತ್ತು ಕಂಡೋಲೆನ್ಸಸ್ ಒಂದು ಆರ್ಗನೈಸ್ ಮಾಡಿದ್ದೀವಿ for Bharathinagar Residents Forum. Surendra, Cox Town.
ಅಂದರೆ ಸೇಫ್ಟಿ ಸೆಕ್ಯೂರಿಟಿಗೆ ಜಾಸ್ತಿ ಆದ್ಯತೆ ಕೊಡ್ಬೇಕಂತ ಹೇಳ್ತೀವಿ.
ಎಸ್, ನಾವು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸಲ್ಲಿ SOPs ಎಲ್ಲ ಫಾಲೋ ಮಾಡ್ತಾ ಇದ್ರು there is a still scope for improvement. ನಾವು ಏನು ಇಂಟರ್ನ್ಯಾಷನಲ್ ಲೆವೆಲ್ SOPs follow ಮಾಡ್ತೀವಿ, that has to be timely update ಆಗ್ತಾ ಇರಬೇಕು. ಇನ್ನು ಸೇಫ್ಟಿ ಅದೆಲ್ಲ ಮೈಂಡಲ್ಲಿ ಇಟ್ಕೊಂಡು ಅದನ್ನು it's on going process, ಅದೆಲ್ಲ ಮಾಡ್ತಾನೆ ಇರಬೇಕು ಸರ್ಕಾರ ಮತ್ತು ಕನ್ಸರ್ನ್ಡ್ ಅಥಾರಿಟೀಸ್ ಎಲ್ಲ ಮಾಡ್ತಾನೆ ಇರಬೇಕು. ಸೊ ಸೇಫ್ಟಿ ಆ ದೃಷ್ಟಿಯಲ್ಲಿ you have to take all the necessary precautions and do the needful.
ವಿಮಾನ ದುರಂತ ಆಗಿದೆ ಗುಜರಾತ್ನಲ್ಲಿ, ಅಹಮದಾಬಾದ್.
ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ದುರಂತದ ಆಗಿದೆ. ಅದರಲ್ಲಿ ಸುಮಾರು ಜನ, 274 ಜನ ಸತ್ತಿದ್ದಾರೆ. ಅದು ನಿಜಕ್ಕೂ ದುಃಖಕರವಾದ ಸಂಗತಿ. ಎಷ್ಟೋ ಕುಟುಂಬಗಳು ದುಃಖ ಭರಿತವಾಗಿದ್ದಾರೆ. ಅವರೆಲ್ಲರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ ಮತ್ತು ಅವರ ಕುಟುಂಬದವರಿಗೆ ಧೈರ್ಯ ಕೊಟ್ಟು ಅವರ ಕುಟುಂಬ ಧೈರ್ಯ ಕೊಡಲಿ ಅಂತ ಆಶಿಸ್ತೇನೆ.
ಹಾಂ, ಹೇಳಿ ಸರ್, ಕಂಡೋಲೆನ್ಸ್ ಸಭೆ ಮಾಡಿದ್ವಿ.